ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ 2024-25ನೇ ಸಾಲಿನ ಶೈಕ್ಷಣಿಕ ವರ್ಷಾರಂಭಕ್ಕೆ ಶಾಲೆಯ ಶಿಕ್ಷಕ ವೃಂದ ಹಾಗೂ ಶಾಲೆಯ ಆಡಳಿತ ಮಂಡಳಿಯವರು ವಿದ್ಯಾರ್ಥಿಗಳಿಗೆ ಸಿಹಿ ಹಂಚಿ, ಪುಸ್ತಕ ವಿತರಣೆ ಮಾಡಿ ಅದ್ದೂರಿಯಾಗಿ ಶಾಲೆಗೆ ಬರಮಾಡಿಕೊಂಡರು. ತಳಿರು ತೋರಣಗಳಿಂದ ಅಲಂಕಾರ ಮಾಡಿದ ಶಾಲೆಯ ಪ್ರವೇಶ ದ್ವಾರದಲ್ಲಿ ಮಕ್ಕಳ ಬರುವಿಕೆಗಾಗಿ ಕಾದು ಕುಳಿತ ಶಿಕ್ಷಕ ವೃಂದ ಹಾಗೂ ಆಡಳಿತ ಮಂಡಳಿಯವರು ಸಿಹಿ ಹಂಚಿ ಚಪ್ಪಾಳೆಯೊಂದಿಗೆ ವಿದ್ಯಾರ್ಥಿಗಳಿಂದ ಆತ್ಮೀಯವಾಗಿ ಬರಮಾಡಿಕೊಂಡರು. ಶಾಲೆಯಲ್ಲಿ ನಡೆದ ನೂತನ ಶೈಕ್ಷಣಿಕ ವರ್ಷಾರಂಭ ಕಾರ್ಯಕ್ರಮದಲ್ಲಿ ಶಾಲಾ ಪ್ರವೇಶ ದ್ವಾರ ಮತ್ತು ಶಾಲಾ ಕೊಠಡಿಯಿಂದ ವಿದ್ಯಾರ್ಥಿಗಳು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಮಂಜುಳಾ ಚಿತ್ತಾಪುರ ಮಾತನಾಡಿ, ವಿದ್ಯಾರ್ಥಿಗಳು ಶೈಕ್ಷಣಿಕ ವರ್ಷದಲ್ಲಿ ತಮ್ಮ ಕಲಿಕಾ ಸಾಮರ್ಥ್ಯವನ್ನು ವೃದ್ಧಿಸಲು ಸರ್ಕಾರ ಪ್ರಸಕ್ತ ಸಾಲಿನಲ್ಲಿ ಶೈಕ್ಷಣಿಕ ಬಲವರ್ಧನೆಯ ವರ್ಷ ಅಂತ ಘೋಷಣೆ ಮಾಡಿದೆ. ಕಳೆದ ಕೋವಿಡ್ ಸಂದರ್ಭದಲ್ಲಿ ಶಿಕ್ಷಣದಲ್ಲಿ ಹಿನ್ನಡೆಯಾದ ಕಾರಣಕ್ಕೆ ಕಲಿಕಾ ಚೇತರಿಕೆ ಎಂಬ ಘೋಷವಾಕ್ಯದಲ್ಲಿ ಶಿಕ್ಷಣವನ್ನು ಮುಂದುವರೆಸಲಾಗಿತ್ತು. ಅದರಂತೆ ಕಲಿಕೆಯಲ್ಲಿ ಚೇತರಿಕೆ ಕಂಡು ಈಗ ಬಲವರ್ಧನೆ ಆಗಬೇಕಾಗಿದೆ ಎಂದರು.
ಮಕ್ಕಳ ಕೊರತೆ ಕಡಿಮೆ ಇದೆ. ಆದರೂ ಸರ್ಕಾರದ ಸುತ್ತೋಲೆಯಂತೆ ನಾವು ಈ ವರ್ಷ ಶಾಲಾ ಪ್ರಾರಂಭೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈ ವರ್ಷದಲ್ಲಿ ನಾವು ಶಾಲಾ ಶೈಕ್ಷಣಿಕ ಬಲವರ್ಧನೆ ವರ್ಷ ಅಂತಂತ ಕರೆದಾಗ ಮಕ್ಕಳಲ್ಲೂ ಸಹ ಕಲಿಕೆ ಮೂಡಿರಬೇಕು. ಕಳೆದ ವರ್ಷ ಚೇತರಿಕೆ ಇತ್ತು. ಆ ಚೇತರಿಕೆಯಿಂದ ಮಕ್ಕಳು ಹೇಗೆ ಬಲವರ್ಧನೆ ವರ್ಷ ಅಂತ ನಾವು ಕರಿತಾ ಇದ್ವೋ, ಮಕ್ಕಳಲ್ಲೂ ಹಾಗೆ ಪ್ರಗತಿ ಮುಂದೆ ಬರಬೇಕು. ಈ ಸಾಲಿನಲ್ಲಿ ಸರ್ಕಾರದ ಆದೇಶದಂತೆ ನಾವು 1ನೇ ತಾರೀಕಿಂದ ಪೂರ್ವ ಪರೀಕ್ಷೆ, ಪರಿಹಾರ ಬೋಧನೆ, ಸಾಫಲ್ಯ ಪರೀಕ್ಷೆ ಹಮ್ಮಿಕೊಂಡಿರ್ತಾರೆ. ತದನಂತರ ಪಾಠ ಪ್ರವಚನಗಳು ಪ್ರಾರಂಭವಾಗುತ್ತೆ. ಈಗ ನೋಡಿದಾಗ ಮಕ್ಕಳ ಸಂಖ್ಯೆ ಕಡಿಮೆ ಇರುವಾಗ ನಮಗೂ ಈಗ ಪ್ರಾರಂಭ ಆಗುತ್ತೆ ಅಂತಂದಾಗ ಖುಷಿ ಆಗ್ತಾ ಇತ್ತು. ಆದರೆ ಮಕ್ಕಳ ಸಂಖ್ಯೆ ನೋಡಿದಾಗ ಬೇಜಾರಾಗುತ್ತೆ. ಆದರೆ ಸರ್ಕಾರದ ಸುತ್ತೋಲೆಯಂತೆ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡ್ತಾಯಿದ್ವಿ.
2024-25ನೇ ಈ ಒಂದು ಶೈಕ್ಷಣಿಕ ವರ್ಷವನ್ನು ಶೈಕ್ಷಣಿಕ ಬಲವರ್ಧನೆಯ ವರ್ಷ ಅಂತ ಹೇಳಿ ಘೋಷಣೆ ಮಾಡಲಾಗಿದೆ. ಅಂದರೆ ನಿಮ್ಮ ಶಿಕ್ಷಣದಲ್ಲಿ ನೀವು ಹೆಚ್ಚಿನ ಒಂದು ವರ್ಧನೆಯನ್ನು ವರ್ಧಿಸ್ತಾ ಹೋಗಬೇಕು. ವರ್ಧನೆಯ ದೃಷ್ಟಿಯಿಂದ ಈ ಒಂದು ಘೋಷವಾಕ್ಯವನ್ನು ಇಡಲಾಗಿದೆ. ಕಳೆದ ಸಾಲಿನಲ್ಲಿ ಏನು ಕಲಿಕಾ ಚೇತರಿಕೆ, ಕೋವಿಡ್ ನಂತರ ಕಲಿಕಾ ಹಿನ್ನಡೆ ಆಗಿದ ಕಾರಣಕ್ಕಾಗಿ ಕಲಿಕಾ ಚೇತರಿಕೆ ಅನ್ನುವಂಥ ಏನು ಒಂದು ಕಾರ್ಯಕ್ರಮವಿತ್ತು, ಆ ಚೇತರಿಕೆ ಆಗಿ ಇನ್ನು ನಿಮ್ಮಲ್ಲಿ ಏನಾಗಬೇಕು, ಆ ಕಲಿಕೆ ಅನ್ನೋದು ವರ್ಧಿಸಬೇಕು. ಹಾಗೆ ವರ್ಧಿಸ್ತಾ ಹೋಗಲಿ, ಮಕ್ಕಳ ಸಂಖ್ಯೆಯೂ ಅಷ್ಟೇ ವರ್ಧನೆ ಆಗಲಿ, ಹಾಗೆ ನಿಮ್ಮ ಕಲಿಕೆಯೂ ಅಷ್ಟೇ ಗಟ್ಟಿಗೊಂಡು ಹಾಗೂ ವರ್ಧನೆ ಆಗಲಿ. ಎಲ್ಲ ಸಹ ಶಿಕ್ಷಕರು ಇಲ್ಲಿ ತುಂಬ ಪರಿಣಿತ ಅನುಭವಿ ಶಿಕ್ಷಕರನ್ನ ಈ ಒಂದು KPS ಸಂಸ್ಥೆ ಒಳಗೊಂಡಿದೆ. ವಿದ್ಯಾರ್ಥಿಗಳು ನೀವು ನಿಮ್ಮ ಅಕ್ಕಪಕ್ಕದ ಮಕ್ಕಳಿಗೆ ಹೇಳಿ, ನಿಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ವಾ, ಅವ್ರಿಗೆಲ್ಲ ಹೇಳಿ ಶಾಲೆ ಪ್ರಾರಂಭ ಆಗಿದೆ, ಬುಕ್ಸ್ ಕೊಡ್ತಾ ಇದ್ದಾರೆ, ಯೂನಿಫಾರ್ಮ್ ಸಹ ಬಂದಿದೆ.
ಶಾಲಾ ಆಡಳಿತ ಮಂಡಳಿ ಉಪಾಧ್ಯಕ್ಷ ಕೆಎ ಹ್ಯಾರಿಸ್ ಮಾತನಾಡಿ, ಸರ್ಕಾರ ಪ್ರತಿ ವರ್ಷ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳನ್ನು ಆಕರ್ಷಿಸಲು ವಿವಿಧ ರೀತಿಯ ಯೋಜನೆಗಳ ಮೂಲಕ ಸೌಲಭ್ಯಗಳನ್ನು ಒದಗಿಸಲಾಗ್ತಾ ಇದೆ. ಅದರಂತೆ ಸರ್ಕಾರಿ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮವನ್ನು ಪ್ರಾರಂಭ ಮಾಡಲಾಗಿದೆ. ಸರ್ಕಾರಿ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ದೇಶ ವಿದೇಶದಲ್ಲಿ ಗಣ್ಯ ವ್ಯಕ್ತಿಗಳಾಗಿ ವಿವಿಧ ಹುದ್ದೆಗಳನ್ನು ಅಲಂಕಾರ ಮಾಡಿದ್ದಾರೆ ಎಂದರು.
ಬರೀ ಶಿರೋನಾಮೆ ಏನು ಘೋಷವಾಕ್ಯ ಮಾತ್ರ ಬದಲಾಗುತ್ತೆ. ಈ ವರ್ಷ ಏನು ಶೈಕ್ಷಣಿಕ ಬಲವರ್ಧನೆ, ಈ ರೀತಿ ಘೋಷವಾಕ್ಯ ಮಾತ್ರ ಬದಲಾಗುತ್ತೆ. ಎಲ್ಲ ಪ್ರತಿ ಸಾಲಿನಂತೆ ಕೂಡ ಈ ಸಾಲಿನಲ್ಲೂ ಕೂಡ ನಾವೀಗ ಬಹಳ ಅದ್ಧೂರಿಯಿಂದ ಮಕ್ಕಳನ್ನೇನು ಪ್ರಾರಂಭೋತ್ಸವ ಎಂಬ ಒಂದು ಘೋಷವಾಕ್ಯದೊಂದಿಗೆ ನಾವು ಬರಮಾಡಿಕೊಂಡಿದ್ದೇವೆ. ಸರ್ಕಾರ ವಿದ್ಯಾರ್ಥಿಗಳನ್ನು ಸರ್ಕಾರಿ ಶಾಲೆಯಲ್ಲಿ ಆಕರ್ಷಿಸುವ ಒಂದು ಉದ್ದೇಶದಿಂದ, ಮಕ್ಕಳನ್ನು ಆಕರ್ಷಿಸಬೇಕು ಅನ್ನುವಂಥ ಉದ್ದೇಶದಿಂದ ಅವರ ಏನು ಸುತ್ತೋಲೆಯನ್ನು ಹೊರಡಿಸ್ತಾರೆ. ಆ ಸುತ್ತೋಲೆಯನ್ನು ನಮ್ಮ ಶಿಕ್ಷಕ ವೃಂದದಲ್ಲಿರ್ಬೋದು, ಇಲಾಖೆ ಅಧಿಕಾರಿಗಳ ಆದೇಶದಂತೆ ಸಮಿತಿ ಸದಸ್ಯರೆಲ್ಲರೂ ಸೇರಿ ಉದ್ದೇಶ ಒಂದು ಮಾತ್ರ, ಸರ್ಕಾರಿ ಶಾಲೆಗೆ ವಿದ್ಯಾರ್ಥಿಗಳನ್ನು ಸೆಳೀಬೇಕು, ಅವರು ಸಂತೋಷದಿಂದ ನಮ್ಮ ಶಾಲೆಗೆ ಆಗಮಿಸಬೇಕು. ಯಾಕಂದರೆ ಈಗ ಎಲ್ಲ ಪೋಷಕರಲ್ಲೂ ಏನು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಓದಬೇಕು ಅನ್ನೋಂಥ ಒಂದು ವ್ಯಾಮೋಹ, ಅಲ್ಲಿ ಶಿಕ್ಷಣ ಯಾವ ರೀತಿ ಇದೆ ಅನ್ನುವಂಥದ್ದು ಇಲ್ಲ. ಬೇರೆ ಪಕ್ಕದ ಮನೆಯಲ್ಲಿ ಕೇಳುವಾಗ ನಿನ್ನ ಮಗ ಎಲ್ಲಿ ಓದ್ತಾ ಇರೋದು, ನನ್ನ ಮಗ ಆಂಗ್ಲ ಮಾಧ್ಯಮ ಶಾಲೆ ಹೆಸರು ಹೇಳಿದಾಗ ಅದೇನೋ ಒಂದು ಗತ್ತು ಅವರಿಗೆ. ಅದೇ ನನ್ನ ಮಗ KPS ಸರ್ಕಾರಿ ಶಾಲೆ ಅಂದಾಗ ಒಂದು ಒಂಥರ ಅವರಿಗೆ.
ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಚಂದ್ರಕಲಾ, ಆಡಳಿತ ಮಂಡಳಿ ಸದಸ್ಯ ಸಿಎಂ ಉಸ್ಮಾನ್, ಶಾಲೆಯ ಪ್ರಭಾರ ಉಪಪ್ರಾಂಶುಪಾಲ ಎಂಎಸ್ ಶಿವಣ್ಣ, ಶಾಲೆಯ ಆಡಳಿತ ಮಂಡಳಿ ಸದಸ್ಯರಾದ ಕೇಟೋಳಿರ ರಾಜಾಗಣಪತಿ, ಅಬ್ದುಲ್ ಖಾದರ್, ಶಾಲೆಯ ಶಿಕ್ಷಕ ವೃಂದ, ಶಾಲೆಯ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. KODAGU CHANNEL ವರದಿ ಜಕರಿಯಾ ನಾಪೋಕ್ಲು.
ಸಂಸ್ಥೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಯಾರಿಸ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ. ಹಂಗೆ ಹೋಗ್ತಾ ಇರ್ಬೇಕು. ಎರಡು ಕೊಡಿ ಸರ್, ಎರಡು ಕೊಡಿ.
ಅವರು ವಿಡಿಯೋ ಮಾಡ್ತಾರೆ. ಹುಡುಗಿ. ಇದಾರಿ.